ಪುನೀತ್ ರಾಜ್ಕುಮಾರ್ ಅವರ ನೆನಪಿನಲ್ಲಿ ಒಂದು ವರ್ಷದಲ್ಲಿ ಒಂದು ಲಕ್ಷ ಜನಕ್ಕೆ, ಬಡ ಜನಕ್ಕೆ ಊಟ ಕೊಡಬೇಕು ಅನ್ನೋ ಒಂದು ಪ್ರೋಗ್ರಾಮು ಚಾಲನೆ ಮಾಡಬೇಕು ಅಂತ ಇದ್ದೀನಿ ಸರ್.
ಹ್ಞೂ
ಇಷ್ಟರಲ್ಲೇ ಇವತ್ತವರೆಗೂ ಅನ್ನದಾನ ಮಾಡಿರೋನು ಇಲ್ಲಾಂದರೆ ಊಟ ಹಾಕಿದವನು ಯಾವತ್ತೂ ಬೀದಿಗೆ ಬಂದಿರುವಂಥ ಒಂದು ಸಂಘ ನಡೆದಿಲ್ಲ ಅಂತ ನನ್ನ ಒಂದು ಭಾವನೆ ಸರ್.
ಹ್ಞೂ
ಅನ್ನ ಸಾಂಬಾರು ರಸಂ ಸಿಗುತ್ತೆ ಸರ್, ಅದು ಇಪ್ಪತ್ತು ರೂಪಾಯಿ. ಸೊ ಪ್ರತಿ ಪ್ಲೇಟ್ ರೈಸಲ್ಲಿ ನಾವು ಮುನ್ನೂರ ಎಂಬತ್ತರಿಂದ ನಾನ್ನೂರು ಗ್ರಾಮ್ ರೈಸ್ ಇರುತ್ತೆ, ವೈಟ್ ರೈಸ್ ಇರುತ್ತೆ. ಆ್ಯಕ್ಚುಲಿ ಮಹಾತ್ಮ ಮಾಡಿರೋದು ಬರೀ ಬಡವ್ರಿಗೆ ಹೆಲ್ಪ್ ಆಗಲಿ, ಇಲ್ಲಾಂದರೆ ಒಂದು ಪರ್ಟಿಕ್ಯುಲರ್ ವರ್ಗದವ್ರಿಗೆ ಹೆಲ್ಪ್ ಆಗಲಿ ಅಂತಲ್ಲ, ಎಲ್ಲರಿಗೂ ಒಳ್ಳೆ ಊಟ ಸಿಗಬೇಕು ಅಂತ.
ಅದು ಗೊತ್ತಾಯ್ತು.
ಸೊ ಮಹಾತ್ಮ ಓಪನ್ ಆದಾಗಲಿಂದ ನಾನು ನಮ್ಮ ಮನೇಲಿ ಊಟನೇ ಮಾಡಿಲ್ಲ. ಸೊ ಒಂದು ರೀತಿ ಅದು ಮನೇಲಿ ಕಂಪ್ಲೇಂಟು, ಒಂದು ರೀತಿ ಅವ್ರಿಗೆ ಖುಷಿ. ಸೊ
ಮತ್ತೇನೇನು ಬೇರೆ ಹೇಗಿದೆ, ಬೇರೆ ಏನೇನು ಮಾಡ್ತಾ ಇದ್ದೀರಿ ಅಥವಾ ಮಾಡಬೇಕು ಅಂತಿದ್ದೀರಿ?
ಸರ್, ಈಗ ನಾನು ಇಷ್ಟು ವರ್ಷದಿಂದ ಏನೆಲ್ಲ ಮಾಡ್ಕೊಂಡು ಬಂದಿದ್ದೀವಿ, ಅದು ಇವಾಗ ಇನ್ನು ಈ ವರ್ಷದಲ್ಲಿರುವಂಥ ಏನು ಉಳಿದಿರುವಂಥ ತಿಂಗಳುಗಳಲ್ಲಿ ಇನ್ನು ಸ್ವಲ್ಪ ಜಾಸ್ತಿ ಮಾಡಬೇಕು ಅಂತ ಉದ್ದೇಶ ಹಾಕ್ಕೊಂಡು ಪ್ರೋಗ್ರಾಮ್ಸ್ ಮಾಡ್ಕೊತಾ ಇದ್ದೀವಿ. ಸೊ ಅದೇ ನಿಟ್ಟಲ್ಲಿ ಇವಾಗ ಆಲ್ರೆಡಿ ನಾನು ಎರಡು ವರ್ಷ ಹಿಂದೆ ದಾವಣಗೆರೆಯಲ್ಲಿ ಒಂದು ಪ್ರೀ ಪ್ರೈಮರಿ ಸ್ಕೂಲ್ಗೆ ಎರಡು ಕ್ಲಾಸ್ ರೂಮ್ ಕಟ್ಸ್ಕೊಟ್ಟಿದ್ವಿ. ಸೊ ಅದೇ ರೀತಿ ಈ ವರ್ಷದಲ್ಲಿ ಒಂದು ಮೂರು ನಾಲ್ಕು ಸ್ಕೂಲು ನಮ್ಮ ರಾಮನಗರ ಮತ್ತು ಮಂಡ್ಯ ಜಿಲ್ಲೆಯಲ್ಲಿ ಸ್ವಲ್ಪ ರಿನೋವೇಷನ್ ವರ್ಕ್ಸು ಬೇಕಾಗಿದೆ ಅಂತ ನಮಗೆ ಇನ್ಫಾರ್ಮೇಷನ್ ಬಂದಿದೆ. ಸೊ ಅದ್ರ ಸ್ವಲ್ಪ ರಿನೋವೇಷನ್ ವರ್ಕ್ಸು ಸ್ಟಾರ್ಟ್ ಮಾಡ್ಕೊತಾ ಇದ್ದೀವಿ ಈ ತಿಂಗಳಿಂದಾನೆ. ಸೊ ಅದು ಬಿಟ್ಟು ಇವಾಗ ನಾವು ಏನು ಒಂದು ನೂರ ಇಪ್ಪತ್ತು ನೂರ ಇಪ್ಪತ್ತೈದು ಬಡ ಕುಟುಂಬಗಳಿಗೆ ರೇಷನ್ ಕಿಟ್ಸ್ ಕೊಡ್ತಾ ಇದ್ದೀವಿ ಪ್ರತಿ ತಿಂಗಳು. ಅದು ಡಬಲ್ ಮಾಡ್ಕೋಣ ಈ ವರ್ಷದ ಕೊನೆ ಅಷ್ಟೊತ್ತಿಗೆ ಅಂತ ಅದೊಂದು ಉದ್ದೇಶ ಇದೆ. ಅದು ಬಿಟ್ಟು ಗೌರ್ಮೆಂಟ್ ಸ್ಕೂಲಲ್ಲಿ ಮತ್ತು ಗೌರ್ಮೆಂಟ್ಸ್ ಕಾಲೇಜಲ್ಲಿ ಓದುವಂಥ ಹೆಣ್ಮಕ್ಳಿಗೆ ಫ್ರೀಯಾಗಿ ಸೆಲ್ಫ್ ಡಿಫೆನ್ಸ್ ಕ್ಲಾಸಸ್ ಕಂಡಕ್ಟ್ ಮಾಡಬೇಕು ಅನ್ನೋ ಒಂದು ನಿಟ್ಟಿಂದ ಆಲ್ರೆಡಿ ಅದು ಬ್ಯಾಕ್ಗ್ರೌಂಡ್ ವರ್ಕು ನಡೀತಾ ಇದೆ.
ಈಗ ಅದು ಬಹಳ ಮುಖ್ಯ. ಅದು ಇವತ್ತಿನ ದಿನಗಳಲ್ಲಿ ಹೆಣ್ಮಕ್ಳಿಗೆ ಅದು ಬಹಳ ಬಹಳ ಮುಖ್ಯವಾಗಿದೆ.
ಹೌದು ಸರ್, ಹೌದು sir, it's it's very important because ಅವ್ರು ಅಟ್ಲೀಸ್ಟ್ ಒಂದು ಬೇಸಿಕ್ ಅವ್ರಿಗೆ ಗೊತ್ತಿರಬೇಕು, ಒಂದು ರಿಸ್ಕಿ ಸಿಚುವೇಷನಲ್ಲಿ ಅದನ್ನ ತಪ್ಪಿಸ್ಕೊಂಡು ಅವರು ಹೇಗೆ ಹೋಗಬಹುದು ಅಂತ ಅವೇರ್ನೆಸ್ಸು ಕ್ರಿಯೇಟ್ ಮಾಡಲೇಬೇಕು. ಅದರಲ್ಲಿ ಸುಮಾರು ಸಿಂಪಲ್ ಥಿಂಗ್ಸ್ ಇದೆ ಸರ್. ಎಕ್ಸಾಂಪಲ್, ಇವಾಗ ನಾವು ನಡ್ಕೊಂಡು ಹೋಗ್ತಾ ಇರ್ತೀವಿ, ನಡ್ಕೊಂಡು ಹೋಗ್ತಾ ಇದ್ದಾಗ ಯಾರಾದರೂ ಏನಾದರೂ ಒಂದು ಟೀಸ್ ಮಾಡೋದಾಗಿರ್ಬೋದು, ಇಲ್ಲಾಂದರೆ ಗ್ರೂಪ್ ಮಾಡೋದಾಗಿರಲಿ ಮಾಡಿದಾಗ the the simplest way is to raise an alarm, ಅಂದರೆ ಕೂಗ್ಕೊಳ್ಬೇಕು. ಅದು ಮಾಡೋಕ್ಕೂ ಸುಮಾರು ಜನ ಹೆಣ್ಮಕ್ಳು ಹೆದರ್ಕೊತಾರೆ. ಮೇ ಬಿ ಅವ್ರಿಗೆ ಭಯ ಇರ್ಬೋದು, ಇಲ್ಲಾಂದರೆ ಒಂದು ಮುಜುಗರ ಇರ್ಬೋದು, ಬಟ್ ಸೆಲ್ಫ್ ಡಿಫೆನ್ಸಲ್ಲಿ ಇವೆಲ್ಲ ಹೇಳ್ಕೊಡ್ತಾರೆ. Because ಯಾವಾಗ when they raise an alarm, ಅವಾಗ ಯಾರೋ ಅಲ್ಲಿ ಅಕ್ಕಪಕ್ಕ ಇರೋ ನಾಲ್ಕು ಜನ ಅವನ್ನ ಈ ಒಂದು ಯಾರು ಈ ಥರ ಕೃತ್ಯ ಮಾಡ್ತಾನೆ ಅವನ್ನ ಹಿಡಿದ್ರೆ ಅವನಿಗೆ ನಾವು ತಕ್ಕಂಥ ಒಂದು ಪಾಠ ಕಲಿಸ್ಬೋದು, we can police ಅವ್ರಿಗೆ ಒಪ್ಸ್ಬೋದು ಅಂತ ಅವ್ರನ್ನ.
ಬರ್ ಹೌದು,
ಸೊ ಅದಾಗಿರ್ಬೋದು. ಇಲ್ಲಾಂದರೆ ಸಿಂಪಲ್ ಇವಾಗ ಎಕ್ಸಾಂಪಲ್ ನಾವು ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ ಅಂದಾಗ ನಮ್ಮ ಹಿಂದೆ ಸ ಕಡೆ ಸೈಡಿಂದ ಟ್ರಾಫಿಕ್ ಬರ್ತಾ ಇದೆ ಅಂದರೆ ಮೊಬೈಲಲ್ಲಿ ಮಾತಾಡಬೇಕು ಅಂತ ಅನಿವಾರ್ಯತೆ ಇದೆ ಅಂದಾಗ ನಾವು ಫೋನ್ನ ನಮ್ಮ ಎಡಗಡೆಗೆ ಇಟ್ಕೊಬೇಕು. ಆವಾಗ ಈ ಥರ ನಮ್ಮ ಹಿಂದೆಯಿಂದ ಬರೋರು ಫೋನ್ ಸ್ನ್ಯಾಚ್ ಮಾಡೋಕ್ಕಾಗಲ್ಲ.
ಆಗೋದಿಲ್ಲ. ಕರೆಕ್ಟ್, ಇದೆಲ್ಲ ಸಿಂಪಲ್ ನೋಡಿ,
ಸೊ ಇವೆಲ್ಲ ತುಂಬ ಸಿಂಪಲ್ ಥಿಂಗ್ಸ್. ಇದು ಅಲ್ದಿರ ಓಕೆ ಫೈನ್, ಅಟ್ಲೀಸ್ಟ್ ಒಂದು ಬೇಸಿಕ್ ಒಂದು ನಾಲ್ಕು ಜನ ಸರೌಂಡ್ ಮಾಡಿದ್ರು ಆವಾಗ ಹೇಗೆ ತಪ್ಪಿಸ್ಕೊಳ್ಬೋದು ಅವ್ರನ್ನ. ಆಬ್ವಿಯಸ್ಲಿ ಒಂದು ಹುಡುಗನೇ ಹುಡುಗಿ ಅಲ್ಲ, ಒಂದು ಹುಡುಗನೇ ಆಗಲಿ ಒಂದು ನಾಲ್ಕು ಜನರನ್ನ ಒಂದೇ ಸತಿ ಹೊಡೆಯೋಕ್ಕಾಗಲ್ಲ.
ಆಗೋದಿಲ್ಲ.
ಬಟ್ ಅಟ್ಲೀಸ್ಟ್ ಆ ಒಂದು ಸಿಚುವೇಶನ್ದ ಹೇಗೆ ಎಸ್ಕೇಪ್ ಆಗ್ಬೋದು, ತಪ್ಸ್ಕೊಳ್ಬೋದು ಅನ್ನೋದೆಲ್ಲನೂ ಇನ್ಕ್ಲೂಡ್ ಆಗಿರುತ್ತೆ.
ಕರೆಕ್ಟ್.
ಸೊ ಅದಕ್ಕೆ ನನಗೆ ಕೆಲವೊಂದು ನಮ್ಮ ಸ್ಟೇಟ್ ಲೆವೆಲ್ಲು ಮತ್ತು ನ್ಯಾಷನಲ್ ಲೆವೆಲಲ್ಲಿ ಕಿಕ್ ಬಾಕ್ಸಿಂಗಲ್ಲಿ ತುಂಬ ಪ್ರಶಸ್ತಿಗಳು ಗೆದ್ದಂಥ ಕೆಲವರು ನನಗೆ ಈ ಒಂದು ಕರಿಕ್ಯುಲಮ್ ಡ್ರಾಫ್ಟ್ ಮಾಡೋಕ್ಕೆ ಹೆಲ್ಪ್ ಮಾಡ್ತಾಯಿದ್ದಾರೆ sir, self defence techniques. So ಇದು ಅಲ್ದಿರ ನನಗೆ ಮನಸ್ಸಿಗೆ ತುಂಬ ಹತ್ತಿರವಾದಂಥ ಒಂದು ಇನ್ನೊಂದು ಪ್ರಾಜೆಕ್ಟು ಟೇಕಪ್ ಮಾಡೋಣ ಅಂತ ಇದ್ದೀನಿ. ಅದು ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೆ, ಬಟ್ ಈ ಎಲೆಕ್ಷನ್ ಇತ್ತು, ಲೋಕಸಭಾ ಎಲೆಕ್ಷನ್ಸು, ಕೋಡ್ ಆಫ್ ಕಾಂಡಕ್ಟ್ ಎಲ್ಲ ಇದ್ದಿದ್ದರಿಂದ ಬೇಡ ಅಂತ ಇವಾಗ ಸ್ವಲ್ಪ ಮುಂದೆ ಹಾಕ್ಕೊಂಡು ನಾನು ವೆರಿ ಸೂನ್ ಅದನ್ನ ಶುರು ಮಾಡ್ತೀನಿ.
ಹ್ಞೂ
ಅದೇನು ಅಂದರೆ ನಮ್ಮ ಪುನೀತ್ ರಾಜ್ಕುಮಾರ್ ಅವರ ನೆನಪಿನಲ್ಲಿ ಒಂದು ವರ್ಷದಲ್ಲಿ ಒಂದು ಲಕ್ಷ ಜನಕ್ಕೆ, ಬಡ ಜನಕ್ಕೆ ಊಟ ಕೊಡಬೇಕು ಅನ್ನೋ ಒಂದು ಪ್ರೋಗ್ರಾಮು ಚಾಲನೆ ಮಾಡಬೇಕು ಅಂತ ಇದ್ದೀನಿ ಸರ್ ಇಷ್ಟರಲ್ಲೇ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಯಾರಿಗೆಲ್ಲ ಈ ಊಟ ತಲುಪಬೇಕು ಅಂದರೆ ಆಬ್ವಿಯಸ್ಲಿ ಶಾಲೆಯಲ್ಲಿ ಓದುವಂಥ ಬಡ ಮಕ್ಕಳಾಗಿರ್ಬೋದು, ಆಮೇಲೆ ಗೌರ್ಮೆಂಟ್ ಹಾಸ್ಪಿಟಲ್ಸ್ ಆಚೆ ಇರುವಂಥ ಜನಕ್ಕೆ. ಸೊ ಅದರಲ್ಲಿ ಎರಡು ಕ್ಯಾಟಗರಿ ಬರುತ್ತೆ. ಒಂದು ಬೇರೆ ಜಿಲ್ಲೆಯಿಂದ ಬಂದಿರ್ತಾರೆ ಸುಮಾರು ಜನ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ, ಅದು ಪೇಷಂಟು ಆಗಿರ್ಬೋದು, ಇಲ್ಲ ಪೇಷಂಟ್ದು ಅಟೆಂಡರು ಆಗಿರ್ಬೋದು. ಸೊ ಎಲ್ಲರಿಗೂ ಗೊತ್ತಿರುವಂಥ ಸಂಗತಿ, ಗೌ ಯಾವುದೇ ಹಾಸ್ಪಿಟ್ಲಲ್ಲಾಗಲಿ, ಗೌರ್ಮೆಂಟ್ ಆಗಿರ್ಬೋದು, ಪ್ರೈವೇಟ್ ಆಗಿರ್ಬೋದು, ಊಟದ ವ್ಯವಸ್ಥೆ ಹೇಗಿರುತ್ತೆ ಅಂದ್ಬಿಟ್ಟು. ಊಟ ಅವೈಲೇಬಲ್ ಇರುತ್ತೆ, ಬಟ್ ಅದರಲ್ಲಿ ಒಂದು ತುಂಬ ಎಕ್ಸ್ಪೆನ್ಸಿವ್ ಇರುತ್ತೆ, ಇಲ್ಲಾಂದರೆ ಅದರದ್ದು ಅಷ್ಟು ಟೇಸ್ಟ್ ಇರೋದಿಲ್ಲ.
ಕಳಪೆ ಆಗಿರ್ತದೆ.
ಸೊ ಅದರಿಂದಾಗಿ ಪಾಪ ಆಲ್ರೆಡಿ ಇಷ್ಟೆಲ್ಲ ನೋವಲ್ಲಿ ಮತ್ತು ಕಷ್ಟದಲ್ಲಿರುವಂಥ ಜನಕ್ಕೆ ಅಟ್ಲೀಸ್ಟ್ ಒಂದು ಹೊತ್ತು ಒಳ್ಳೆ ಊಟ ಸಿಗಲಿ ಅನ್ನೋ ಒಂದು ಉದ್ದೇಶದಿಂದ ಗೌರ್ಮೆಂಟ್ ಹಾಸ್ಪಿಟಲ್ಸ್ ಹತ್ರ ಈ ಊಟ ತಲುಪಿಸ್ಬೇಕು ಅಂತ ಒಂದು ಯೋಜನೆ ಮಾಡ್ಕೊಂಡಿದ್ದೀವಿ. ಅದು ಪುನೀತ್ ಅವರ ನೆನಪಿನಲ್ಲಿ ಮಾಡಬೇಕು ಅಂತ ಸರ್.
ಹ್ಞೂ ಎಲ್ಲಿ?
ಸೊ ಇದು ಚಾಲನೆ ಮಾಡಿದೀವಿ ಅಂದರೆ ಈ ಸರ್ ಸದ್ಯಕ್ಕೆ ನಾನು ಇವಾಗ ಬೆ ಬೆಂಗಳೂರಲ್ಲಿ ಮಾಡಬೇಕು ಅಂತಿದ್ದೀವಿ.
ಬೆಂಗಳೂರಲ್ಲೇ? ಬೆಂಗಳೂರು ನಿಮ್ಮ ನಿಮ್ಮ ಸುತ್ತಮುತ್ತ.
Because ಇಲ್ಲಿ ನಮಗೆ ಹತ್ತಿರ ಆಗುವಂಥ ಹಾಸ್ಪಿಟಲ್ಸ್ ಅಂದರೆ ಜಯದೇವ ಇದೆ, ನಿಮ್ಯಾನ್ಸ್ ಇದೆ, ಕಿದ್ವಾಯಿ ಇದೆ, ಮತ್ತು ರಾಜೀವ್ ಗಾಂಧಿ ಹಾಸ್ಪಿಟ್ಲ್ ಇದೆ, ಸಂಜಯ್ ಗಾಂಧಿ ಹಾಸ್ಪಿಟ್ಲ್ ಇದೆ. ಇದು ನಮ್ಮಿಂದ ಒಂದು ಎರಡು ಮೂರು ಕಿಲೋಮೀಟ್ರ್, ನಾಲ್ಕು ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿರುವಂಥ ಗೌರ್ಮೆಂಟ್ ಹಾಸ್ಪಿಟಲ್ಸು. ಸೊ ಈ ಬೆಂಗಳೂರಲ್ಲಿ ನಾನು ಮಾಡಬೇಕು ಅಂತ ಇದ್ದೀನಿ ಸರ್. ಬಟ್ ನಂದೊಂದು ಆಸೆ ಏನಿದೆ ಅಂದರೆ, ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿಗಳು ತುಂಬ ದೊಡ್ಡ ಬಳಗ ಇದೆ, ಲಕ್ಷಾಂತರ ಜನ ಅಭಿಮಾನಿಗಳಿದ್ದಾರೆ. ಅದು ಅವರು ಪುನೀತ್ ಅವ್ರು ನಮ್ಮನ್ನು ಬಿಟ್ಟು ಹೋದಾಗ ಅದು ಎಲ್ಲರೂ ಅದನ್ನ ನೋಡಿದ್ದಾರೆ.
ಹೌದು ಹೌದು.
ಅವರು ಎಲ್ಲ ವಯಸ್ಸಿನ ಅಭಿಮಾನಿಗಳು ಸಂಪಾದನೆ ಮಾಡ್ಕೊಂಡಿದ್ದಾರೆ, ಎಲ್ಲ ವರ್ಗದ ಅಭಿಮಾನಿಗಳು ಸಂಪಾದನೆ ಮಾಡ್ಕೊಂಡಿದ್ದಾರೆ.
ಎಲ್ಲ ವರ್ಗದ, ಹೌದು,
ಸೊ ಅದಕ್ಕೋಸ್ಕರ ನಂದೊಂದು ಆಸೆ ಏನಿದೆ ಅಂದರೆ, ಇದೇ ರೀತಿ ಪುನೀತ್ ಅವರ ಅಭಿಮಾನಿಗಳು ಯಾವುದೇ ಜಿಲ್ಲೆಯಲ್ಲಿರಲಿ, ಬೇರೆ ಯಾವುದೇ ಒಂದು ನಗರದಲ್ಲಿರೋರು ಅಟ್ಲೀಸ್ಟು ತಿಂಗ್ಳಿಗೊಂದು ಬಾರಿ ಇಲ್ಲಾಂದರೆ ವರ್ಷಕ್ಕೊಂದು ಎರಡು ಸತಿ ಪುನೀತ್ ಅವ್ರ ಹೆಸರಲ್ಲಿ ಅಲ್ಲಿ ಅವರ ವ್ಯಾಪ್ತಿಲಿರುವಂಥ ಬಡವ್ರಿಗೆ, ಬಡ ಮಕ್ಕಳಿಗೆ, ಇಲ್ಲಾಂದರೆ ಗೌರ್ಮೆಂಟ್ ಹಾಸ್ಪಿಟಲ್ಸಲ್ಲಿ ಅವರು ಒಂದು ಹತ್ತು ಜನಕ್ಕೆ ಐವತ್ತು ಜನಕ್ಕೆ ಎಷ್ಟಾಗುತ್ತೋ ಅದು ಒಂದು ಊಟ ಕೊಡುವಂಥ ವ್ಯವಸ್ಥೆ ಆಗಬೇಕು ಅಂತ ನಂದು ಒಂದು ಆಸೆ ಇದೆ. Because ಎಲ್ಲರೂ ಮಾಡ್ತಾ ಇದ್ದಾರೆ, ಅವರು ಪುನೀತ್ ಅವರು ಹುಟ್ಟಿದ ಹಬ್ಬಕ್ಕೆ ಮಾಡ್ತಾ ಇದ್ದಾರೆ, ಪುನೀತ್ ಅವರ ಏನು ಪುಣ್ಯತಿಥಿ ದಿನ ಮಾಡ್ತಾ ಇದ್ದಾರೆ. ಅದು ಬಿಟ್ಟು ಒಂದು ಇಪ್ಪತ್ತು ಜನಕ್ಕೆ ಐವತ್ತು ಜನಕ್ಕೆ ತಿಂಗಳಿಗೆ ಒಂದು ಬಾರಿ, ತಿಂಗಳ ಇಲ್ಲಾಂದರೆ ಎರಡು ತಿಂಗ್ಳಿಗೆ ಒಂದು ಬಾರಿ ಮಾಡಬೇಕು ಅಂತ ನಂದು ಆಸೆ ಇದೆ. ಯಾಕೆ ಅಂದರೆ ಇವಾಗ ಅನ್ನದಾನ ಅನ್ನೋದು ನಮ್ಮ ಒಂದು ಧರ್ಮದಲ್ಲಿರುವಂಥ ಒಂದು ತುಂಬ ಮುಖ್ಯವಾದ ಒಂದು ಅಂಶ. ಸೊ ನಾನು ನೋಡ್ದಂಗೆ ಸರ್, ನಾನು ತುಂಬ ಚಿಕ್ಕವನು, ಅಷ್ಟೊಂದು ನಾನು ಜ್ಞಾನ ಸಂಪಾದನೆ ಮಾಡ್ಕೊಂಡಿಲ್ಲ. ಬಟ್ ನಾನು ನೋಡ್ದಂಗೆ ಇವತ್ತವರೆಗೂ ಅನ್ನದಾನ ಮಾಡಿರೋವನು ಇಲ್ಲಾಂದರೆ ಊಟ ಹಾಕಿದವನು ಯಾವತ್ತೂ ಬೀದಿಗೆ ಬಂದಿರುವಂಥ ಒಂದು ಪ್ರಸಂಗ ನಡೆದಿಲ್ಲ ಅಂತ ನನ್ನ ಒಂದು ಭಾವನೆ ಸರ್, ನಾನು ನಾನು ತಿಳ್ಕೊಂಡದ ಮಟ್ಟಕ್ಕೆ.
ಉದಾಹರಣೆ ಇಲ್ಲ.
ಸೊ ಅದರಿಂದಾಗಿ ಎಲ್ಲರೂ ಈ ಒಂದು ಕೆಲಸದಲ್ಲಿ ತೊಡಗಿಸ್ಕೊಳ್ಬೇಕು. ಆವಾಗ ಪುನೀತ್ ಅವರ ಆವಾಗ ಒಂದೊಂದು ತುತ್ತು ಆ ಜನ ಯಾರು ತಿಂತಾರೆ ಈ ಊಟನ, ಆ ಒಂದು ಆಶೀರ್ವಾದ ಪುನೀತ್ ಅವ್ರಿಗೆ ತಲುಪುತ್ತೆ. ಪ್ಲಸ್ ಅವ್ರದ್ದು ನಾನು ತಿಳ್ಕೊಂಡಿರೋ ಹಂಗೆ ಸರ್, ಅವ್ರಿಗೆ ತುಂಬ ಒಂದು ಮಹತ್ವಾಕಾಂಕ್ಷೆಗಳಿತ್ತಂತೆ ಪುನೀತ್ ಅವ್ರಿಗೆ. ನಮ್ಮ ಸಿನಿಮಾ ರಂಗಕ್ಕೆ ಸಂಬಂಧಪಟ್ಟಂಗಾಗಿರ್ಬೋದು, ಸಮಾಜಕ್ಕೆ ಸಂಬಂಧಪಟ್ಟಂಗಾಗಿರ್ಬೋದು, ತುಂಬ ಕೆಲಸ ಮಾಡಬೇಕು ಅಂತ ಅವ್ರಿಗೆ ಅಷ್ಟು ಒಂದು ಪ್ಲ್ಯಾನ್ಸು ಮತ್ತು ಎನರ್ಜಿ ಇತ್ತಂತೆ. ಅವೆಲ್ಲ ಇವಾಗ ಮೇ ಬಿ ಸ್ವಲ್ಪ ಸ್ಲೋ ಆಗಿರ್ಬೋದು.
ಹೌದು.
ಬಟ್ ಈ ರೀತಿ ನಾವು ಮಾಡಿ ಜನರಿಗೆ ಅವರು ಮತ್ತು ಅವ್ರ ಕುಟುಂಬದವ್ರ ಮೇಲೆ ಆಶೀರ್ವಾದ ಬಂದಿದೆ ಅಂದರೆ, ಇವಾಗ ಯಾರು ಅಶ್ವಿನಿ ಅವ್ರು ಇದ್ದಾರೆ, ಅವ್ರಿಗೆ ದೇವರ ಶಕ್ತಿ ಕೊಡಬೇಕು. ಪುನೀತ್ ಅವ್ರು ಏನು ಮಾಡಿದರು ಅದಕ್ಕಿಂತ ಇನ್ನೂ ಹತ್ತರಷ್ಟು ನೂರರಷ್ಟು ಕೆಲಸ ಮಾಡಿ ಸಮಾಜಕ್ಕಾಗಿರ್ಬೋದು, ನಮ್ಮ ಚಿತ್ರರಂಗಕ್ಕಾಗಿರ್ಬೋದು, ಒಳ್ಳೆ ಕೆಲಸ ಆಗಬೇಕು ಅಂತ ನನ್ನ ಒಂದು ಉದ್ದೇಶ ಇದೆ ಸರ್.
ಹ್ಞೂ ಈಗ ಮಧ್ಯಾಹ್ನ ಊಟ ಎಷ್ಟು ರೂಪಾಯಿಗೆ ಯಾವ ರೀತಿಯ ಊಟ ಎಲ್ಲ ಕೊಡ್ತೀರಿ ನಿಮ್ಮಲ್ಲಿ?
ಸರ್, ಮಧ್ಯಾಹ್ನ ಟೈಮಲ್ಲಿ ನಮ್ಮ ಹತ್ರ ನಮ್ಮಲ್ಲಿ ರೈಸ್, ಅನ್ನ ಸಾಂಬಾರು, ರಸಮ್ ಸಿಗುತ್ತೆ ಸರ್. ಅದು ಇಪ್ಪತ್ತು ರೂಪಾಯಿ. ಸೊ ಪ್ರತಿ ಪ್ಲೇಟ್ ರೈಸಲ್ಲಿ ನಾವು ಮುನ್ನೂರ ಎಂಬತ್ತರಿಂದ ನಾನ್ನೂರು ಗ್ರಾಮ್ ರೈಸ್ ಇರುತ್ತೆ, ವೈಟ್ ರೈಸ್ ಇರುತ್ತೆ ಸರ್.
ಬೇರೆ ಕಡೆ ಅಷ್ಟು ಕೊಡೋದಿಲ್ಲ.
ಬೇರೆ ಕಡೆ ನನಗೆ ಗೊತ್ತಿರೋ ಪ್ರಕಾರ ಒಂದು ಮುನ್ನೂರ ನಲ್ವತ್ತರಿಂದ ಮುನ್ನೂರ ಐವತ್ತು ಗ್ರಾಮು ಮ್ಯಾಕ್ಸಿಮಮ್ ಒಂದು ಒಂದು ಫುಲ್ ರೈಸಲ್ಲಿ
ಹೌದು, ನಿಮ್ಮ ನಿಮ್ಮ ಎರಡು ಪಟ್ಟು ಚಾರ್ಜ್ ಇರುತ್ತೆ ಅಲ್ಲಿ ಕಾಣುತ್ತೆ, ನಲವತ್ತರಿಂದ ಅರವತ್ತು ರೂಪಾಯಿ.
ಸರ್. ನನಗೆ ತಿಳಿದಿರೋ ಪ್ರಕಾರ ಸರ್, ರಸ್ತೆ ಬದಿಗಳಲ್ಲಿ ಸಣ್ಣ ಪುಟ್ಟ ಹೋಟೆಲ್ಗಳಲ್ಲೇ ನಲ್ವತ್ತೈದರಿಂದ ಐವತ್ತು ರೂಪಾಯಿ ಇದೆ ಸರ್ ಅನ್ನ ಸಾಂಬಾರು. ಸೊ ಬಟ್ ಇಲ್ಲಿ ನಾವು ಏನು ಮಾಡ್ತೀವಿ, ಸಾಂಬಾರು ಅಂತ ಹೇಳಿದಾಗ ದಿನಕ್ಕೆ ಒಂದೊಂದು ಸ್ಪೆಷಾಲಿಟಿ ಸಾಂಬಾರು ಇರುತ್ತೆ. ಸೊ ನಮ್ಮ ವೆಜಿಟೇಬಲ್ಸ್ ತರಕಾರಿದು ಬೆಲೆ ಎಷ್ಟೇ ಜಾಸ್ತಿ ಇದ್ರೂ ಆವತ್ತು ನಾವು ಯಾವ್ದು ಫಿಕ್ಸ್ ಮಾಡ್ಕೊಂಡಿರ್ತೀವೋ ಅದೇ ಮಾಡೋದು.
ಅದೇ ಮಾಡ್ತಾರೆ.
ಇವಾಗ ಒಂದು ಎರಡು ವಾರ ಹಿಂದೆ ನಿಮಗೂ ಗೊತ್ತಿರುತ್ತೆ, ತರಕಾರಿ ಬೆಲೆ ಆಲ್ಮೋಸ್ಟು ಎಂಬತ್ತು ತೊಂಬತ್ತಕ್ಕೆ ಹೋಗ್ಬಿಟ್ಟಿತ್ತು ಮಾರ್ಕೆಟಲ್ಲಿ. ನಾವು ಬಲ್ಕಲ್ಲಿ ತೊಗೊಳ್ಬೇಕು ಅಂದ್ರೂ, ಬಟ್ ಆದರೂ ನಾವು ಕಾಂಪ್ರಮೈಸ್ ಮಾಡಲ್ಲ. ಇವಾಗ ಕೆಲವೊಂದು ಬಾರಿ ಸೊಪ್ಪು ಜಾಸ್ತಿ ಇರುತ್ತೆ ರೇಟು, ಮೆಂತ್ಯ ಸೊಪ್ಪು ಮತ್ತು ಪಾಲಕ್ ಎಲ್ಲನೂ. ಸೊ ಆದರೂ ನಾವು ಕಾಂಪ್ರಮೈಸ್ ಮಾಡಲ್ಲ. ಸೊ ಜನಕ್ಕೆ ವೆರೈಟಿ ಸಿಗಲೇಬೇಕು. ನಾನು ಸೇವೆ ಮಾಡ್ತಾಯಿದ್ದೀನಿ, ನಾನು ಇಷ್ಟೇ ಕೊಡೋದು, ಇದನ್ನೇ ತಿನ್ನಬೇಕು ಅನ್ನೋ ಒಂದು ಮನೋಭಾವ ನಮಗಿಲ್ಲ. ಅದು ಬಿಟ್ಟು ಸರ್ ಚಪಾತಿ, ಎರಡು ಚಪಾತಿ ಅದರ ಒಟ್ಟಿಗೆ ಸಾಗು ಮತ್ತು ಚಟ್ನಿ ಕೊಡ್ತೀವಿ, ಅದು ಇಪ್ಪತ್ತು ರೂಪಾಯಿ ದೊಡ್ಡ ಸೈಜ್ ಚಪಾತಿ. ಮತ್ತು ಮುದ್ದೆ ಸಾಂಬಾರು ಸಿಗುತ್ತೆ, ಅದು ಹದಿನೈದು ರೂಪಾಯಿ. ಕರ್ಡ್ ರೈಸ್ ಸಿಗುತ್ತೆ, ಅದು ಹದಿನೈದು ರೂಪಾಯಿ ಇದೆ. ಮತ್ತು ಲೆಮನ್ ರೈಸು, ಮಧ್ಯಾಹ್ನ ಲೆಮನ್ ಚಿತ್ರಾನ್ನ ಇರುತ್ತೆ, ಪುಳಿಯೋಗರೆ ಇರುತ್ತೆ, ಇಲ್ಲಾಂದರೆ ಏನೋ ಪಲಾವ್ ಐಟಮ್ ಇರುತ್ತೆ, ಅದು ಇಪ್ಪತ್ತು ರೂಪಾಯಿ. ಅದು ನಾವು ಈಚ್ ಪೋರ್ಷನ್ನಲ್ಲಿ ರಫ್ಲಿ ಅರೌಂಡ್ ಮುನ್ನೂರ ಅರವತ್ತರಿಂದ ಮುನ್ನೂರ ಎಂಬತ್ತು ಗ್ರಾಮ್ ಅದು ಒಂದು ಪೋರ್ಷನ್ ಬರುತ್ತೆ ಸರ್, ಏನು ಪಲಾವ್ ಐಟಮ್ ಕೂಡ. ಸೊ ಅದು ಬಿಟ್ಟು ಡೈಲಿ ಒಂದು ಸ್ಪೆಷಲ್ ರೈಸ್ ಇರುತ್ತೆ. ಎಕ್ಸಾಂಪಲ್ ಮಶ್ರೂಮ್ ಬಿರಿಯಾನಿ ಆಗಿರ್ಬೋದು, ಇಲ್ಲಾಂದರೆ ಗೀ ರೈಸ್ ಮತ್ತು ವೆಜ್ ಕುರ್ಮಾ ಆಗಿರ್ಬೋದು, ಇಲ್ಲ ದೊನೆ ಬಿರಿಯಾನಿ ರೈಸ್ ಆಗಿರ್ಬೋದು, ಹೈದರಾಬಾದಿ ಬಿರಿಯಾನಿ ಆಗಿರ್ಬೋದು. ಇವೆಲ್ಲ ನಾವು ಬಾಸ್ಮತಿ ರೈಸು ಇಲ್ಲಾಂದರೆ ಜೀರಾ ಸಾಂಬಾರ್ ರೈಸಲ್ಲಿ ಪ್ರಿಪೇರ್ ಮಾಡೋದು. ಸೊ ಸ್ಪೆಷಲ್ ಐಟಮ್ ಆಗಿರೋದ್ರಿಂದ ಅದಕ್ಕೆ ನಾವು ತರ್ಟಿ ಫೈವ್ ರುಪೀಸ್ ಚಾರ್ಜ್ ಮಾಡ್ತೀವಿ. ಬಟ್ ಅದೂ ಆಚೆ ಬೇರೆ ಕಡೆ ಎಲ್ಲನೂ ಅರವತ್ತೈದು ಎಪ್ಪತ್ತು ಮಿನಿಮಮ್ ಇದೆ ಸರ್, ನನಗೆ ಗೊತ್ತಿರೋ ಪ್ರಕಾರ.
ಬೇರೆ ಕಡೆ ಕಂಪೇರ್ ಮಾಡಿದ್ರೆ
ಸೊ ಮಧ್ಯಾಹ್ನ ಇಷ್ಟು ಸೌತ್ ಇಂಡಿಯನ್ ಐಟಮ್ಸ್ ಇಷ್ಟು ಸಿಗುತ್ತೆ ಸರ್.
ಕಾಫಿ ಎಷ್ಟು ಚಾರ್ಜು ನಿಮ್ಮಲ್ಲಿ?
ಸರ್ ನಾವು ಕಾಫಿ ಟೀ ಆ್ಯಕ್ಚುಲಿ ಮಾರಲ್ಲ, ಮಾರೋದಿಲ್ಲ ಸರ್.
ಮಾರೋದಿಲ್ಲ.
ರೀಸನ್ ಯಾಕೆ ಅಂದರೆ ಇಲ್ಲಿ ಅಕ್ಕಪಕ್ಕ ದೇವಸ್ಥಾನಗಳಿರೋದ್ರಿಂದ, ಸೊ ಕಾಫಿ ಟೀ ಮಾರೋದ್ರಿಂದ ಅದರಿಂದ ಕೆಲವು ಅವ್ರಿಗೆ ತೊಂದರೆ ಆಗ್ಬೋದು ಅನ್ನೋ ಒಂದು ರೀಸನ್ನಿಂದ ಕಾಫಿ ಟೀ ಮಾರಲ್ಲ ಸರ್.
ಹಾಂ, ಹಾಗಾದ್ರೆ ಬೆಳಗ್ಗೆ ಬಂದವ್ರು ಕಾಫಿಗೆಲ್ಲ ಬೇರೆ ಕಡೆ ಹೋಗ್ಬೇಕು, ತಿಂಡಿ ಮಾತ್ರ ತಿನ್ನಬೇಕು.
ಹೌದು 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 ಸರ್, ತಿಂಡಿ ಮತ್ತು ಮಧ್ಯಾಹ್ನ ಊಟ.
ಸರ್, ಈಗ ಮಹಾತ್ಮ ಫುಡ್ಸಿನ ಒಂದು ದಿನ ಹೇಳಿ ನನಗೆ. ಒಂದು ದಿನ ಎಷ್ಟು ಜನ ಊಟ ಮಾಡ್ತಾರೆ, ಯಾವ ಟೈಮ್ ಹೇಗಿರುತ್ತೆ, ಬೆಳಗ್ಗೆ ಹೇಗೆ ಆರಂಭ ಆಗುತ್ತೆ, ಈವ್ನಿಂಗ್ ಹೇಗಿರುತ್ತೆ, ನಿಮ್ಮ ಈ ಥರದ ಒಂದು ಒಳ್ಳೆಯ ಫುಡ್ಡು ಮತ್ತು ರೀಸನೇಬಲ್ ರೇಟು, ಒಂದು ಎಲ್ಲರಿಗೂ ಒಂದು ಅನ್ನದಾನ, ಒಂದು ತಿಂಡಿ ದಾನ ಅಥವಾ ಒಂದು ಒಳ್ಳೆಯ ಮನಸ್ಸಿನಿಂದ ನಾನು ಕೊಡಬೇಕು ಅಂತ ನೀವೇನು ಹೊರಟಿದ್ದೀರಿ, ಇದಕ್ಕೆ ಹೇಗೆ ಪ್ರತಿಕ್ರಿಯೆ ಇದೆ ಅನ್ನೋದನ್ನು ಒಂದು ದಿನದ ಇಟ್ಕೊಂಡು ನನಗೆ ಹೇಳಿ.
ಸರ್ ಇವಾಗ ಇಲ್ಲಿ ಸಾಧಾರಣವಾಗಿ ಬೆಳಿಗ್ಗೆ ಏಳು ಗಂಟೆ ಅಷ್ಟೊತ್ತಿಗೆ ಜನ ಬರೋಕ್ಕೆ ಸ್ಟಾರ್ಟ್ ಆಗ್ತಾರೆ ಸರ್ ತಿಂಡಿ ತಿನ್ನಲಿಕ್ಕೆ.
ಹ್ಞೂ ಎಷ್ಟು ಐಟಮ್ ಇರುತ್ತೆ ನಿಮ್ಮಲ್ಲಿ ಬೆಳಗ್ಗೆ?
ಸರ್ ಬೆಳಿಗ್ಗೆ ಏನಿಲ್ಲ ಅಂದರೂ ನಮ್ಮದು ದೋಸೆ ಬಿಟ್ಟು, ದೋಸೆಯಲ್ಲೇ ಐದಾರು ವೆರೈಟಿ ದೋಸಾಸ್ ಇರುತ್ತೆ, ಅದು ಬಿಟ್ಟು ಏಳರಿಂದ ಎಂಟು ಟೈಪು ಬ್ರೇಕ್ಫಾಸ್ಟ್ ಆಪ್ಷನ್ಸು ಇರುತ್ತೆ ಸರ್.
ಓಕೆ, ಆಯಿತು. ಬೆಳಗ್ಗೆ ಟೆನ್ ರುಪೀಸ್ ಕೇಸರಿ ಬಾತ್ನಿಂದ ಎಷ್ಟು ರೂಪಾಯಿನವರೆಗೆ ಇರುತ್ತೆ?
ಸರ್ ಇಪ್ಪತ್ತು ರೂಪಾಯಿ.
ಇಪ್ಪತ್ತು ರೂಪಾಯಿ.
ಎಸ್, ಹತ್ತರಿಂದ ಇಪ್ಪತ್ತು.
ಇದಿಷ್ಟು ಐಟಮು ಟೆನ್ ಟು ಟ್ವೆಂಟಿ ಅಲ್ವಾ ಮಾರ್ನಿಂಗ್ ಸೆಷನ್?
ಹೌದು ಹೌದು ಸರ್, ಹೌದು ಹೌದು.
ಹೇಳಿ ಸರ್.
ಸೊ ಎಕ್ಸಾಂಪಲ್ ಹತ್ತು ರೂಪಾಯಿಗೆ ಕೇಸರಿ ಬಾತು ಮತ್ತು ಖಾರ ಬಾತ್ ಇರುತ್ತೆ. ಮತ್ತು ಹದಿನೈದು ರೂಪಾಯಿಗೆ ನಿಮಗೆ ಎರಡು ಇಡ್ಲಿ ಸಿಗುತ್ತೆ. ಇಪ್ಪತ್ತು ರೂಪಾಯಿಗೆ ಮೂರು ಪೂರಿ, ಇಲ್ಲಾಂದರೆ ಒಂದು ಪಲಾವ್ ಐಟಮು.
ಅದು ಬಿಟ್ಟು ಶಾವಿಗೆ ಬಾತ್ ಆಗಿರ್ಬೋದು, ಅವಲಕ್ಕಿ ಆಗಿರ್ಬೋದು, ಇದು ಎಲ್ಲನೂ ಇಪ್ಪತ್ತು ರೂಪಾಯಿನೇ ಸರ್.
ಓಕೆ,
ಸೊ ಇಲ್ಲಿ ನಾವು ಏನು ಮಾಡ್ತೀವಿ ಅಂದರೆ, ನಮಗೆ ಎಲ್ಲ ವರ್ಗದ ಜನ ಮತ್ತು ಎಲ್ಲ ಬೇರೆ ಬೇರೆ ರಾಜ್ಯದ ಜನನೂ ಬರೋದ್ರಿಂದ ಅವ್ರಿಗೂ ಸ್ವಲ್ಪ ಖುಷಿಯಾಗುವಂಥ ಊಟ ಸಿಗಲಿ ಅಂದ್ಬಿಟ್ಟು ನಾವು ಏನು ಮಾಡ್ತೀವಿ, ಪೂರಿಗೆ ಕೊಡುವಂಥ ಸಾಗು ಒಂದಿನ ಸೌತ್ ಇಂಡಿಯನ್ ಟೈಪು, ಒಂದಿನ ನಾರ್ತ್ ಇಂಡಿಯನ್ ಟೈಪ್ ಮಾಡ್ತೀವಿ. ಮತ್ತು ಅವಲಕ್ಕಿ, ಇಲ್ಲಿ ನಾವೇನು ಅವಲಕ್ಕಿ ಅಂತೀವಿ, ನಾರ್ತಲ್ಲಿ ಮಹಾರಾಷ್ಟ್ರ, ಮಧ್ಯಪ್ರದೇಶ, ಬಿಹಾರಲ್ಲಿ ಪೋಹ ಅಂತಾರೆ. ಒಂದು ಟೈ ಒಂದಿನ ನಾವು ಅವ್ರ ಟೈಪಲ್ಲಿ ಮಾಡ್ತೀವಿ, ಕಾಂದ ಪೋಹ ಟೈಪಲ್ಲಿ ನಾವು ಮಾಡ್ತೀವಿ.
ಗೊತ್ತಾಯಿತು.
ಸೊ ಅದರಿಂದಾಗಿ ಏಳು ಗಂಟೆಗೆ ಜನ ಬರೋದ್ರಿಂದ ಇಲ್ಲಿ ಬೆಳಗ್ಗೆ ನಮ್ಮದು ಕಿಚನ್ನು ನಾಲ್ಕೂವರೆ ನಾಲ್ಕು ಮುಕ್ಕಾಲ್ಗೆಲ್ಲ ಸ್ಟಾಫ್ ಬಂದು ಅಡುಗೆ ಪ್ರಿಪ್ರೇಷನ್ ಸ್ಟಾರ್ಟ್ ಆಗಿರುತ್ತೆ ಸರ್. ಅದು ಬಿಟ್ಟು ನಮಗೆ ಬೆಳಗ್ಗೆ ಟೈಮಲ್ಲಿ ತಿಂಡಿಯಲ್ಲಿ ಏನಿಲ್ಲ ಅಂದ್ರೂ ಒಂದು ನಾನ್ನೂರೈವತ್ತರಿಂದ ಐನೂರು ಜನ ತಿಂಡಿಗೆ ಬರ್ತಾರೆ ಸರ್.
ಹ್ಞೂ ಬರ್ತಾರೆ.
ಅಂದರೆ ಏಳು ಗಂಟೆಯಿಂದ ಬೆಳಗ್ಗೆ ಹನ್ನೊಂದು ಗಂಟೆವರೆಗೂ.
ಹ್ಞೂ
ಮತ್ತು ಮಧ್ಯಾಹ್ನ ಹನ್ನೊಂದುವರೆ ಅಷ್ಟೊತ್ತಿಗೆ ಮಧ್ಯಾಹ್ನದ ಊಟದ ಐಟಮ್ಸು ಎಲ್ಲ ರೆಡಿ ಇರುತ್ತೆ.
ಹ್ಞೂ
because ಇಲ್ಲಿ ಸ್ವಲ್ಪ ಜನ ಫ್ಯಾಕ್ಟ್ರಿಗೆ ಹೋಗೋರು, ಸೆಕೆಂಡ್ ಶಿಫ್ಟ್ಗೆ ಹೋಗೋರು ಬೆಳಗ್ಗೆ ತಿಂಡಿ ತಿನ್ನಲ್ಲ. ಅವ್ರು ಮಧ್ಯಾಹ್ನ ಬೆಳಗ್ಗೆ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಬಂದು ನಮ್ಗೆ ರೇಟಾಗಿ ಊಟನೇ ಬೇಕು ಅಂತ ಕೇಳ್ತಾರೆ. ಸೊ ಅದರಿಂದಾಗಿ ಮಧ್ಯಾಹ್ನ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಮ ಊಟದ ಐಟಮ್ಸ್ ರೆಡಿ ಇರುತ್ತೆ. ನಾನು ಹೇಳಿ ಆವಾಗಲೇ ಹೇಳ್ದಂಗೆ ಅನ್ನ ಸಾಂಬಾರು, ರಾಗಿ ಮುದ್ದೆ, ಮತ್ತು ಒಂದು special rice, lemon rice, chapati ಇವೆಲ್ಲ, ಮೊಸರನ್ನ ಎಲ್ಲ ರೆಡಿ ಇರುತ್ತೆ. ಸೊ ನಂದು ಇಲ್ಲಿ ಮಹಾತ್ಮ ಅಲ್ಲಿ ಒಳ್ಳೆ ಊಟ ಕಮ್ಮಿ ರೇಟಲ್ಲಿ ಮತ್ತು ಒಳ್ಳೆ ಗುಣಮಟ್ಟದ್ದು ಸಿಗಬೇಕು ಅಂತ ಒಂದು ಉದ್ದೇಶ ಆಗಿದ್ದರೆ, ನಾವಿಲ್ಲಿ ಏನೇ ಊಟ ಕೊಟ್ಟರು, ನಮ್ಮಿಂದ ಏನೇ ಊಟ ಸರ್ವ್ ಆಗಲಿ, ಅದು ಬಿಸಿ ಬಿಸಿ ಇರಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ನಾವು ಬ್ಯಾಚಸಲ್ಲಿ ಪ್ರಿಪೇರ್ ಮಾಡ್ತೀವಿ.
ಹೌದು, ಹಾಂ,
ಸೊ ಅದರಿಂದಾಗಿ ಆ ಒಂದು ರೀಸನ್ಗೆ ಇಲ್ಲಿ ನಮ್ಮದು ಸ್ವಲ್ಪ ಕೆಲಸನೂ ಜಾಸ್ತಿ ಆಗುತ್ತೆ, ಗ್ಯಾಸು ಜಾಸ್ತಿ ವೇಸ್ಟ್ ಆಗುತ್ತೆ. ಬಟ್ ಇಲ್ಲಿ ನಾನು ಜನಕ್ಕೆ ಬಿಸಿ ಬಿಸಿ ಊಟ ತಿಂದಾಗ ಅವ್ರಿಗೇನೋ ಒಂದು ಸಂತೋಷ ಆಗುತ್ತೆ, ನನ್ನ ಹತ್ರ ಅವ್ರು ಏನು ಹಂಚ್ಕೊಂಡಿದ್ದಾರೆ, ಅವ್ರಿಗೆ ಎಷ್ಟು ಖುಷಿ ಆಗುತ್ತೆ ಅಂತ. ಸೊ ಅದರಿಂದಾಗಿ it it seems very small.
ಗೊತ್ತಾಯಿತು ಗೊತ್ತಾಯಿತು.
ನಮ್ದು ಏನಿಲ್ಲಿ ಗ್ಯಾಸ್ ಎಕ್ಸೆಸ್ ಆಗಿ ಯೂಸ್ ಆಗುತ್ತೆ, ಅದರಿಂದಾಗಿ ನಮ್ಮದು ಎಕ್ಸಾಂಪಲ್ ವೈಟ್ ರೈಸ್ ಆಗಿರ್ಬೋದು, ಸಾಂಬಾರು ಆಗಿರ್ಬೋದು, ಎಲ್ಲನೂ ನಮ್ಮದು ಎರಡರಿಂದ ಮೂರು ಬ್ಯಾಚಲ್ಲಿ ಪ್ರಿಪೇರ್ ಆಗುತ್ತೆ. ಸೊ ಯಾವುದೇ ಟೈಮಲ್ಲಿ ಸೊ ಇವಾಗ ಬೆಳಗ್ಗೆ ಒಂದು ಒಂಬತ್ತುವರೆ ಹತ್ತು ಗಂಟೆಗೆ ಇಪ್ಪತ್ತೈದು ಕೆ ಜಿ ಅಕ್ಕಿ ಹಾಕಿ ಒಂದು ಬ್ಯಾಚ್ ರೈಸ್ ಮಾಡ್ತಾರೆ.
ಹ್ಞೂ ಹೇಗೆ ಅದು? ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ ಸರ್?
ಆವಾಗ ಒಂದು ನಲ್ವತ್ತರಿಂದ ನಲ್ವತ್ತೈದು ಲೀಟ್ರ್ ಸಾಂಬಾರು ಫಸ್ಟ್ ಬ್ಯಾಚ್ ಮಾಡ್ಕೊತಾರೆ. ಸೆಕೆಂಡ್ ಬ್ಯಾಚಲ್ಲಿ ಮತ್ತೆ ಒಂದು ಹದಿನೈದರಿಂದ ಹದಿನೆಂಟು ಕೆ ಜಿ ಪ್ಲಸ್ಸು ಇನ್ನೊಂದು ಇಪ್ಪತ್ತು ಲೀಟ್ರು ಇಪ್ಪತ್ತೈದು ಲೀಟರ್ ಸಾಂಬಾರು ಸೆಕೆಂಡ್ ಬ್ಯಾಚಲ್ಲಿ ಮಾಡ್ಕೊತಾರೆ.
ಹ್ಞೂ ಹ್ಞೂ
ಆಮೇಲೆ ನಾವು ಆವಾಗಲೇ ಹೇಳ್ದಂಗೆ ಇಲ್ಲಿ ನಮ್ಮದು ಫುಡ್ ವೇಸ್ಟೇಜ್ ಆಗಬಾರ್ದು, ಪ್ರಿಪೇರ್ ಆಗಿರೋದು ಯಾವುದೇ ಕಾರಣಕ್ಕೂ ಉಳ್ಕೊಳ್ಬಾರ್ದು. ಅದಕ್ಕೆ ಏನು ಮಾಡ್ತೀವಿ ನಾವು ಒಂದು ಎರಡು ಗಂಟೆ ಟೈಮಲ್ಲಿ ಮತ್ತೆ ಚೆಕ್ ಮಾಡ್ಕೊತೀವಿ ನಮ್ಮ ಹತ್ರ ಏನೆಲ್ಲ ಮಾಡುವಂಥ ಅಡುಗೆ ಐಟಮ್ಸು ಉಳ್ಕೊಂಡಿದೆ ಅಂತ. ಸೊ ಅದ್ರ ಪ್ರಕಾರವಾಗಿ ನಾವು ಮೂರು ಮುಕ್ಕಾಲು ನಾಲ್ಕು ಗಂಟೆವರೆಗೂ ಓಪನ್ ಇರೋದ್ರಿಂದ ಒಂದು ಆ್ಯಾವ್ರೇಜಲ್ಲಿ ಇನ್ನು ಎಷ್ಟು ಜನ ಬರ್ಬೋದು ಅನ್ನೋ ಒಂದು ಎಸ್ಟಿಮೇಷನಲ್ಲಿ ಮತ್ತೆ ಒಂದು ಎರಡು ಎರಡು ಕಾಲಿಗೆ ಮತ್ತೆ ಒಂದು ಹತ್ತರಿಂದ ಹದಿನೈದು ಕೆ ಜಿ ರೈಸ್ ಹಾಕಿ ಅನ್ನ ಮಾಡ್ಕೊತೀವಿ. ಮತ್ತು ಬೇಕು ಅಂದರೆ ಲೆಮನ್ ರೈಸ್ ಗೊಜ್ಜಿರುತ್ತೆ, ಅದನ್ನ ಮಿಕ್ಸ್ ಮಾಡ್ಕೊತೀವಿ. ಮತ್ತು ಆವಾಗ ಇನ್ನೊಂದು ಹದಿನೈದು ಇಪ್ಪತ್ತು ಲೀಟ್ರ್ ಮತ್ತೆ ಸಾಂಬಾರು ಮಾಡ್ಕೊತೀವಿ sir. So that is how we prepare. So ಮಧ್ಯಾಹ್ನ ಟೈಮಲ್ಲಿನೂ ಏನಿಲ್ಲ ಅಂದ್ರೂ ಒಂದು ಆರುನೂರಿಂದ ಏಳ್ನೂರು ಜನ ಮಧ್ಯಾಹ್ನ ಊಟ ಮಾಡ್ತಾರೆ. ಇನ್ನು ಸಂಜೆ ಟೈಮಲ್ಲಿ ಹೇಳಬೇಕು ಅಂದರೆ ಜಾಸ್ತಿ ನಮ್ಮದು ಇಲ್ಲಿ ಸೇಲ್ ಆಗೋದು ದೋಸೆ ಐಟಮ್ಸ್ ಹೋಗುತ್ತೆ, ಮತ್ತು ನಾರ್ತ್ ಇಂಡಿಯನ್ನು ಮತ್ತು ಚೈನೀಸ್ ಐಟಮ್ಸು. ಸೊ ಸಂಜೆಯಲ್ಲಿ ಸ್ಟೂಡೆಂಟ್ಸು ಜಾಸ್ತಿ ಬರ್ತಾರೆ, ಮತ್ತು ಸುಮಾರು ಜನ ಇಲ್ಲಿ ಲೋಕಲ್ ಇರೋರು ಬರ್ತಾರೆ. ಎಷ್ಟೋ ಜನ ಒಂದು ಎರಡು ಕಿಲೋಮೀಟ್ರ್ ಮೂರು ಕಿಲೋಮೀಟರ್ ದೂರದಿಂದ ಅವ್ರ ಫ್ಯಾಮ್ಲಿನ ಆಟೋಲಿ ಕೂರಿಸ್ಕೊಂಡ್ಬರ್ತಾರೆ, ಆಟೋ ಡ್ರೈವರ್ಸು.
Very good.
ಅದೆಲ್ಲ ನೋಡಿದ್ರೆ ನನಗೆ ತುಂಬ ಖುಷಿ ಆಗುತ್ತೆ ಸರ್, ಮಕ್ಕಳನ್ನ ಕರ್ಕೊಂಡು ಬರ್ತಾರೆ. ಸೊ ಸಂಜೆ ಒಂದು ಇನ್ನೂರಿಂದ ಇನ್ನೂರೈವತ್ತು ಜನ ಸಂಜೆ. ಸೊ ಟೋಟಲ್ ಮಿನಿಮಮ್ ಏನಿಲ್ಲ ಅಂದ್ರೂ ನಮ್ಮಲ್ಲಿ ಸಾವಿರದ ಐನೂರು ಪ್ಲೇಟು, ಸಾವಿರದ ಐನೂರು ಜನ ನಮ್ಮಲ್ಲಿ ಊಟ ಮಾಡ್ತಾರೆ ಬೆಳಗ್ಗೆಯಿಂದ ರಾತ್ರಿವರೆಗೂ ಇನ್ಕ್ಲೂಡ್ ಮಾಡಿದ್ರೆ. ಸೊ ಮಧ್ಯಾಹ್ನ ನೀವು ಯಾವ ರೀತಿ ಜನ ಬ ಯಾವ ಒಂದು ವರ್ಗದ ಜನ ಬರ್ತಾರೆ ಅಂತ ಹೇಳಿ ಕೇಳಿದ್ರಿ ಅಲ್ಲ, ಇಲ್ಲಿ ಎಲ್ಲ ವರ್ಗದ ಜನನೂ ಬರ್ತಾರೆ ಸರ್. ಅದು ಯಾಕೆ ಅಂದರೆ ಕಮ್ಮಿ ರೇಟ್ ಇದೆ ಅಂತ ಕೆಲವ್ರು ಬರ್ತಾರೆ. ಅದು ಆಬ್ವಿಯಸ್ಲಿ ಕಮ್ಮಿ ರೇಟ್ ಇತ್ತು, ನಾನು ಕಳಪೆ ಊಟ ಕೊಟ್ಟಿದ್ದೀನಿ ಅಂದರೆ ಯಾರೂ ಬರಲ್ಲ. ಅದು it's a standard, it's a standard.
ನಾಲ್ಕು ದಿನ ಬರ್ತಾರೆ, ನಾಲ್ಕು ದಿನ ನಾಲ್ಕು ದಿನ ಬರ್ತಾರೆ ಅಷ್ಟೇ.
So ಅದು ಬಿಟ್ಟು ಸರ್, ಯಾರಿಗೆಲ್ಲ ಒಂದು ಇವನ್ ನೂರು ರೂಪಾಯಿ ಕೊಟ್ಟು ಊಟ ಮಾಡುವಂಥ ಶಕ್ತಿ ಇರುತ್ತೆ ಅವ್ರಿಗೆ ಒಳ್ಳೆ ಊಟ ಎಲ್ಲಿ ಸಿಗ್ತಾ ಇಲ್ಲ sir, to be very frank. ಇವಾಗ ನಾನು ನೀವೆಲ್ಲಾದರೂ ಆಚೆ ಹೋಗಿದ್ರೆ ಒಂದು ಒಳ್ಳೆ ಒಳ್ಳೆ ಹೌದು ನನಗೆ
ಕರೆಕ್ಟ್. ಇಲ್ಲ ಇಲ್ಲ, ವೆಜ್ ಒಳ್ಳೆ ಸೇ ನೀವು ಬಿಸಿ ಅನ್ನೋದೇ ಸಿಗುದಿಲ್ಲ. ನೋ ಬಿಸಿ ಸಾಂಬಾರ ಬಿಸಿ ಮಾಡಿ ಕೊಡ್ಬೋದು, ಅನ್ನ ಅಂತೂ ಒಳ್ಳೆ ಅವಲಕ್ಕಿ ಥರ ಇರ್ತದೆ, ಅನ್ನವನ್ನು ಜಗಿಲಿಕ್ಕೆ ಆಗೋದಿಲ್ಲ, ಅಷ್ಟು ಗಟ್ಟಿ ಇರ್ತದೆ.
ಹೌದು ಹೌದು ಹೌದು. ಸೊ ಅದರಿಂದಾಗಿ ಇಲ್ಲಿ ಏನು ಆಫೀಸಸಲ್ಲಿ ಮತ್ತು ಸಾಫ್ಟ್ವೇರಲ್ಲಿ ಕೆಲಸ ಮಾಡೋರು ಬರ್ತಾರೆ. ಸುಮಾರು ಜನ ಆಫೀಸ್ಗಳಿಗೆ ಇಲ್ಲ ಅವ್ರ ಮನೆಗಳಿಗೆ ಅವರ ಸ್ಟಾಫ್ನ ಕರೆಸಿ ಪಾರ್ಸಲ್ ತರಿಸ್ಕೊತಾರೆ. ಸೊ ಎಲ್ಲರಿಗೂ ಎಲ್ಲ ವರ್ಗದ ಜನಕ್ಕೂ ಹೆಲ್ಪ್ ಆಗ್ತಾಯಿದೆ ಸರ್. ನಾನಿದು ಆ್ಯಕ್ಚುಲಿ ಮಹಾತ್ಮ ಮಾಡಿರೋದು ಬರೀ ಬಡವ್ರಿಗೆ ಹೆಲ್ಪ್ ಆಗಲಿ, ಇಲ್ಲಾಂದರೆ ಒಂದು ಪರ್ಟಿಕ್ಯುಲರ್ ವರ್ಗದವ್ರಿಗೆ ಹೆಲ್ಪ್ ಆಗಲಿ ಅಂತಲ್ಲ, ಎಲ್ಲರಿಗೂ ಒಳ್ಳೆ ಊಟ ಸಿಗಬೇಕು ಅಂತ.
ಅದು ಗೊತ್ತಾಯ್ತು.
ಇನ್ಫ್ಯಾಕ್ಟ್ ನನ್ನ ವಿಚಾರದಲ್ಲಿ ಹೇಳ್ತೀನಿ, ಓಪನ್ ಆದಾಗಲಿಂದ ನಾನು ಸಾಧಾರಣವಾಗಿ ಬೆಳಗ್ಗೆ ತಿಂಡಿ ತಿನ್ನಲ್ಲ, ಮಧ್ಯಾಹ್ನ ಒಂದು ಮೂರು ಮೂರುವರೆಗೆ ಊಟ ಮಾಡ್ತೀನಿ, ಮತ್ತು ರಾತ್ರಿ ಒಂದು ಸ್ವಲ್ಪ ಊಟ ಮಾಡ್ತೀನಿ, ಎರಡೇ ಹೊತ್ತು ನಾನು ಊಟ ಮಾಡೋದು. ಸೊ ಮಹಾತ್ಮ ಓಪನ್ ಆದಾಗಲಿಂದ ನಾನು ನಮ್ಮ ಮನೇಲಿ ಊಟನೇ ಮಾಡಿಲ್ಲ. ಸೊ ಒಂದು ರೀತಿ ಅದು ಮನೇಲಿ ಕಂಪ್ಲೇಂಟು, ಒಂದು ರೀತಿ ಅವ್ರಿಗೆ ಖುಷಿ, because ನನಗೋಸ್ಕರ ಅಡುಗೆ ಮಾಡೋ ನೆಸಿಟಿ ಇಲ್ಲ, ಆ ತಲೆನೋವು ಅವ್ರಿಗಿಲ್ಲ.
ಹೌದು ಹೌದು.
ಸೊ ನಾನು ಇಲ್ಲೇ ಊಟ ಮಾಡ್ತಾಯಿದ್ದಿಲ್ಲ ಸರ್, ಇವಾಗ ಆಲ್ಮೋಸ್ಟು ಹತ್ರ ಹತ್ರ ಎರಡು ವರ್ಷದಿಂದ ಊಟ ಮಾಡ್ತಿರೋದ್ರಿಂದ ನನಗೆ ಇಲ್ಲಿ I am happy with the quality. ನಾವು ಏನು ಕೊಡ್ತಾ ಇದ್ದೀವಿ, ಟೇಸ್ಟ್ ಏನು ಕೊಡ್ತಾ ಇದ್ದೀವಿ, ತುಂಬ ತೃಪ್ತಿ ಇದೆ ಸರ್.
ಸೊ ನಿಮ್ಮ ಈ ಅಭಿಯಾನ ಮುಂದುವರಿಲಿ, ತುಂಬ ಸಂತೋಷ ಆಯಿತು. ಈ ಕಾಲದಲ್ಲೂ ನಿಮ್ಮಂಥ ಯುವಕರು ಒಂದು ಆಧ್ಯಾತ್ಮದ, ಒಂದು ದೇಶದ ಸಂಸ್ಕೃತಿಯ ಮತ್ತು ನಮ್ಮ ದೇಶದ ಒಟ್ಟು ಸಂಸ್ಕೃತಿಯ ಒಂದು ನಾಭಿಯೇ ಏನು ಅಂದರೆ ಸರ್ವೇ ಜನ ಸುಖಿನೋ ಭವಂತು. ನಾವೆಲ್ಲರೂ ಒಳ್ಳೆಯದಾಗಿರಬೇಕು, ಒಳ್ಳೆಯ ಸುಖವಾಗಿರಬೇಕು. ಅನ್ನದಾನ ವಿದ್ಯಾದಾನ ಬಹಳ ಶ್ರೇಷ್ಠ ದಾನ ಅಂತ ಹೇಳ್ತೇವೆ. ಹಸಿದವನಿಗೆ ಅನ್ನ ಕೊಡುವಂಥ ಪುಣ್ಯದ ಕೆಲಸ ಬಿಟ್ಟರೆ ಇನ್ನು ಯಾವುದೂ ಇರಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಇವತ್ತು ನಮ್ಮಲ್ಲಿ ಔದ್ಯಮಿಕವಾಗಿ ಹೋಟೆಲ್ಲು ಅದು ಲಾಭದ ದೃಷ್ಟಿಯಿಂದ ಬೇರೆ ಬೇರೆ ಏನೇನೋ ಸೇರಿಸಿ ಗೌರ್ಮೆಂಟೇ ಇವತ್ತು ಕಲರ್ ಹಾಕ್ಬೇಡ್ರಪ್ಪ, ಟೇಸ್ಟಿ ಪೌಡ್ರ್ ಹಾಕ್ಬೇಡಿ, ನಿಮ್ಮಲ್ಲಿ ದಂಡ ಹಾಕ್ತೇವೆ ಅನ್ನೋ ಮಟ್ಟಕ್ಕೆ ಅದು ಬಂದು ನಿಂತಿದೆ. ಆದರೆ ಅದು ಯಾವುದನ್ನೂ ನೀವು ಮಾಡ್ದೇ ಶುದ್ಧವಾಗಿ ಮನೆ ಆಹಾರವನ್ನು ಕೊಡ್ತಾ ಜನರಿಗೆ ಕಡಿಮೆ ರೇಟಲ್ಲಿ ಕೊಡ್ತಾ ಇರೋದ್ರಿಂದ ನನಗೂ ಅದು ಆಕರ್ಷಣೆ ಅಂತ ಅನ್ನಿಸ್ತು, ಅದರಿಂದಲೇ ಹುಡ್ಕೊಂಡು ಬಂದೆ. Thank you, thank you very much.
Sir thank you sir. ಲಾಸ್ಟಲ್ಲಿ ಇನ್ನೊಂದು ಮಾತು ಏನು ಹೇಳಬೇಕು ಅಂತ ಇಷ್ಟಪಡ್ತೀನಿ ಅಂದರೆ ಸರ್, ಇದು ಎಲ್ಲರಿಗೂ ನನ್ನ ಕಡೆಯಿಂದ ಒಂದು ತುಂಬ ಒಂದು ಹಂಬಲ್ ರಿಕ್ವೆಸ್ಟ್ ಅಂತ ಹೇಳ್ಬೋದು. ಇವಾಗ ಈ ಅನ್ನದಾನ ಅನ್ ಅಂತ ಕೆಲವರು ಹೇಳ್ತಾರೆ, ಅನ್ನ ಸಂತರ್ಪಣೆ ಅಂತ ಕೆಲವರು ಹೇಳ್ತಾರೆ. ಇದು ದೇವಸ್ಥಾನಗಳಲ್ಲಿ ಮಾತ್ರ ನಡೀಬೇಕಾಗಿರುವಂಥ ಒಂದು ಕಾರ್ಯ ಅಲ್ಲ ಸರ್.
ಹೌದು, ಅಲ್ಲ ಅಲ್ಲ,
ಸೊ ಎಲ್ಲರೂ ಇದರಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ತೊಡಗಿಸ್ಕೊಬೇಕು ಅಂತ ನನ್ನ ಒಂದು ಬಯಕೆ ಇದೆ. ಅದು ಯಾವ ರೀತಿಯಲ್ಲಿ ಅಂದರೆ, ಸುಮಾರು ಜನ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ ಕಾಂಪ್ಲೆಕ್ಸಸ್ಸಲ್ಲಿ ವಾಸ ಇರ್ತಾರೆ, ದೊಡ್ಡ ದೊಡ್ಡ ಆಫೀಸ್ ಕ್ಯಾಂಪಸಸ್ಸಲ್ಲಿ ಕೆಲಸ ಮಾಡ್ತಿರ್ತಾರೆ. ಇಲ್ಲಾಂದರೆ ಪ್ರತಿಯೊಬ್ಬರ ಮನೆಗೂ ಯಾರೋ ಒಬ್ಬರು ಡೊಮೆಸ್ಟಿಕ್ ಹೆಲ್ಪ್ ಬರ್ತಾರೆ, ಇಲ್ಲ ಡ್ರೈವರ್ ಇರ್ತಾರೆ. ಇವ್ರಿಗೆ ಅಟ್ಲೀಸ್ಟು ಅವ್ರಿಗೆ ಎಸ್ ಅವ್ರಿಗೆ ನೀವು ಸಂಬಳ ಕೊಡ್ತಾ ಇರ್ತೀರಾ, ಅವ್ರಿಗೆ ಮೇ ಬಿ ಒಂದು ಎರಡು ಹೊತ್ತು ಊಟ ಮಾಡೋಕ್ಕೆ ಕಷ್ಟ ಇರಲ್ಲ, ಬಟ್ ಅವ್ರಿಗೂ ಒಳ್ಳೆ ಊಟ ಮಾಡಬೇಕು ಅಂತ ಒಂದು ಬಯಕೆ ಇರುತ್ತೆ, ಆಸೆ ಇರುತ್ತೆ. ಸೊ ಅಂಥವ್ರಿಗೆ ನೀವು ಅಟ್ಲೀಸ್ಟ್ ತಿಂಗ್ಳಿಗೊಂದ್ಸತಿ ಒಂದು ಇನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ, ಐನೂರು ರೂಪಾಯಿ ಖರ್ಚು ಮಾಡಿ ಒಂದು ಒಳ್ಳೆ ಊಟ ಕೊಡಿಸ್ಬಿಡಿ. ಇವಾಗೆಲ್ಲ ಒಂದು ಅಪಾರ್ಟ್ಮೆಂಟ್ ಕಾಂಪ್ಲೆಕ್ಸ್ ಕೆಲಸ ಮಾಡುವಂಥ ಒಂದು ಸೆಕ್ಯೂರಿಟಿ ಗಾರ್ಡು, ಅವ್ನಿಗೆ ಮಸಾಲೆ ದೋಸೆ ತಿನ್ನಬೇಕು ಅಂತ ಆಸೆ ಇರುತ್ತೆ, ಬಟ್ ಎಲ್ಲೇ ಹೋಗಿ ಮಸಾಲೆ ದೋಸೆ ಐವತ್ತು ರೂಪಾಯಿ ಅರವತ್ತು ರೂಪಾಯಿ, ಅವ್ನಿಗೆ ಇಷ್ಟು ತಿನ್ನು ಕೊಟ್ಟು ತಿನ್ನುವಂಥ ಶಕ್ತಿ ಇರಲ್ಲ.
ಹೌದಪ್ಪ, ಹೌದು.
ಸೊ ನಾಲ್ಕು ಜನ ಸೆಕ್ಯೂರಿಟಿ ಗಾರ್ಡ್ಸ್ನ ಒಂದು ಇನ್ನೂರು ರೂಪಾಯಿ ಖರ್ಚು ಮಾಡಿ ಒಂದು ನಾಲ್ಕು ದೋಸೆ ಕೊಡಿಸ್ಬಿಟ್ರೆ ಯಾರೂ ಬಡವರಾಗಲ್ಲ ಸರ್.
ಹ್ಞೂ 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 ಹೌದು ಹೌದು,
ಸೊ ಇದು ಒಂದು ಎಲ್ಲರೂ ಆದಷ್ಟು ಪಾಲನೆ ಮಾಡಬೇಕು ಅಂತ ನನ್ನ ಒಂದು ಆಸೆ ಇದೆ.
ಖಂಡಿತವಾಗಿ.
ಅದು ಅಲ್ದಿನ ನೀವು ಹೇಳ್ದಂಗೆ ವಿದ್ಯಾದಾನ, ಸೊ ಅದ್ರ ವಿಚಾರವಾಗಿಯೂ ಎಷ್ಟೋ ಜನ ಸರಸ್ವತಿ ಪೂಜೆ ಮಾಡ್ತಾರೆ, ಶೃಂಗೇರಿ ದೇವಸ್ಥಾನಕ್ಕೆ ಹೋಗ್ತಾರೆ. ಸೊ ಹೋಗಿ ಬರಲಿ, ಬೇಡ ಅಂತಲ್ಲ, ಬಟ್ ಅದ್ರ ಜೊತೆಗೆ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂಗೆ ಅವು ಸುತ್ತಮುತ್ತ ಇರುವಂಥ ಒಂದು ಕಮ್ಯುನಿಟಿಯಲ್ಲಿ ಆಗಿರ್ಬೋದು, ಇಲ್ಲಾಂದರೆ ಸ್ಕೂಲುಗಳಲ್ಲಿ ಅವರೇ ಹೋಗಿ ಅವರಿಂದ ಏನಾದರೂ ಆಗಬೇಕಾಗಿದೆ ಒಂದು ಸಣ್ಣ ರೀತಿಯಲ್ಲಿ ಬುಕ್ಸ್ ಕೊಡೋದಾಗಿರ್ಬೋದು, ಪೆನ್ಸಿಲ್ಸ್ ಕೊಡೋದಾಗಿರ್ಬೋದು, ಇಲ್ಲಾಂದರೆ ಒಂದು ಗ್ರೂಪ್ ಆಫ್ ಫ್ರೆಂಡ್ಸು ಸೇರಿಕೊಂಡು ಯಾವುದೋ ಒಂದು ಸ್ಕೂಲ್ಗೆ ಏನೋ ಒಂದು ಕಂಪ್ಯೂಟರೋ ಒಂದು ಪ್ರೊಜೆಕ್ಟರೋ ಡೊನೇಟ್ ಮಾಡ್ಬೋದು. ಆಬ್ವಿಯಸ್ಲಿ ಒಬ್ಬರ ಕೈಯಲ್ಲಿ ಎಲ್ಲ ಮಾಡೋಕ್ಕೂ ಆಗಲ್ಲ, but when you come as a group ತುಂಬ ಕೆಲಸ ಮಾಡೋಕ್ಕೆ ಸಾಧ್ಯತೆ ಇರುತ್ತೆ.
ಹೌದು, ಖಂಡಿತ.
ಇದು ಆದಷ್ಟು ಎಲ್ಲರೂ ಎಸ್ಪೆಷಲಿ ಯುವಕರು ಇದರಲ್ಲಿ ಮುಂದೆ ಬಂದು ಅವರವ್ರ ವ್ಯಾಪ್ತಿಯಲ್ಲಿ ಕೆಲಸ ಮಾಡಬೇಕು ಅಂತ ನನ್ನ ಒಂದು ಬಯಕೆ ಇದೆ sir.
Okay, thank you thank you thank you thank you.
Thank you sir, thank you.